ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿ ಸಿದ್ದನಹುಂಡಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಶೇಷ ಗ್ರಾಮ ಸಭೆ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂಜಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯಿತಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಗ್ರಾಮ ಪಂಚಾಯಿತಿಯನ್ನು ಮಹಾತ್ಮ ಗಾಂಧೀಜಿ ಪುರಸ್ಕೃತ ಗಾಂಧಿ ಗ್ರಾಮವಾಗಿ ಆಯ್ಕೆಯಾಗಿದ್ದು, ಈ ಆಯ್ಕೆಯಾಗಲು ಕಾರಣಕರ್ತರಾದ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಹಾಗೂ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಗ್ರಾಮಸ್ಥರು, ವಿವಿಧ ಸಂಘ ಸಂಸ್ಥೆಯ ಮುಖಂಡರುಗಳು ಕಾರಣಕರ್ತರಾಗಿದ್ದು, ಅವರಿಗೆ ಪಂಚಾಯಿತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್ ರವರು ತಿಳಿಸಿದರು.
ಸರ್, ಕವರ್ ಆಗೋದು
ಇವರು ಲೇಡೀಸ್ ಜನ ನೋಡಪ್ಪ.
ಸರ್. ಚೆಕ್ ಇಟ್ಕೊಳ್ಳಿ ಸರ್. ಅಪ್ಪ, ಚೆಕ್ ಕಾಣಬೇಕು. ಹಾಂ, ಹಂಗೆ ಇಟ್ಕೊಳ್ಳಿ.
ಹಾ, ರೈಟ್
ಹಾಂ, ಇಲ್ಲಿ ನೋಡಿ. ಹಾಗೆ ಇರಿ. ಹಾಗೆ ಹಾಗೆ ರೀ. ಕವರ್ ಆಗೈತೆ ಇರೋಣ. ಆಯ್ತಣ್ಣ.
ರೈಟ್. ಮುಖ್ಯವಾಗಿ ಮಾತಾಡುವಂತ ನಮ್ಮ ಪದ್ಮಪಾಣಿಯವರು ಹೇಳಿದ್ದಾರೆ. ಈ ಪಂಚಾಯತಿ ಈ ಸಾಲಿನಲ್ಲಿ ಬಂದಂಥ ನಾವೆಲ್ಲ ಸದಸ್ಯರು ಕೂಡ ಬಂದ ಬಂದಾಗಿಂದ ಇಲ್ಲಿವರೆಗೂ ಕೂಡ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ವಿಶೇಷತೆನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸೊ ನಮ್ಮ ಪಿ ಡಿ ಅವರಾಗಿರ್ಬೋದು, ಸೆಕ್ರೆಟರಿ ಅವರಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬ ಮೂರು ಜನ ಸದಸ್ಯರನ್ನ ನಾವು ನೋಡಿದ್ದೀವಿ. ಈ ಒಂದು ಅವಧಿನಲ್ಲಿ ನಾವು ಎಲ್ಲ ಸದಸ್ಯರು ಕೂಡ ಪ್ರತಿಯೊಂದು ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟು ಎಲ್ಲ ಸದಸ್ಯರಿಗೂ ಕೂಡ ಉತ್ತೇಜನವನ್ನು ನೀಡ್ತಾ ಸಹಕಾರ ಕೊಡ್ತಿರ್ತಾರೆ. ಸೊ ಹಾಗಾಗಿ ನಾವು ಈ ಏನಪ್ಪ ಈ ಪಂಚಾಯತಿಲಿ ನಾವು ಐದು ವರ್ಷದ ಸಾಧನೆ ಅಂದರೆ, ನಾವು ಕಂಪ್ಲೀಟ್ ನಮ್ಮ ಏನು ನಾವು ಸ್ವಂತ ನಮ್ಮ ಸ್ವಂತ ಕೆಲಸ ಯಾವ ಥರ ನಾವು ಮಾಡ್ತೀವಿ ಅದೇ ಥರ ನಮ್ಮ ಪಂಚಾಯತಿಯವ್ರನ್ನ ಐದು ವರ್ಷ ನಾವು ಸಂಪೂರ್ಣವಾಗಿ ಎಲ್ಲ ಸದಸ್ಯರುಗಳು ಪೂರೈಸಿದ್ದೀವಿ. ನಾವು ಒಂದು ಹೆಮ್ಮೆ ನಮ್ಮಲ್ಲಿದೆ. ಯಾವುದೇ ರೀತಿ ಕಪ್ಪು ಚುಕ್ಕೆ ಬರದೆ ಏನೂ ಆಗ್ತದೆ ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಈ ಒಂದು ಸಭೆ ಏನಪ್ಪ ಅಂದರೆ ಒಂದು ಸೆಂಡಪ್ ಅಂತಲೇ ಹೇಳ್ಬೋದು. ಪ್ರಾಥಮಿಕವಾಗಿ ಎಲ್ಲರೂ ಸೇರಿ ಇದೇನು ಸ್ವಲ್ಪ ದಿನ ಇದೆ ಅಷ್ಟೇ, ಹಾಂ, ಇನ್ನೊಂದು ಎರಡು ತಿಂಗಳ ಹತ್ರ ಇದೆ. ಹಾಗಾಗಿ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ನಮ್ಮ ಕೆಲಸ ಸಾರ್ವಜನಿಕರಿಗೆ ತೃಪ್ತಿ ಕೊಟ್ಟಿದೆ ಅಂತ ನಾವಂತೂ ಅಂದ್ಕೊಂಡಿದ್ದೀವಿ. ನಮ್ಗೆ ನಮ್ಮ ಆತ್ಮಸಾಕ್ಷಿಗೆ ತೃಪ್ತಿ ಆಗೋ ರೀತಿ ನಾವು ಕೆಲಸ ಅಂತೂ ಮಾಡಿದ್ದೀವಿ ಖಂಡಿತವಾಗಿ. ಹಾಗಾಗಿ ಮುಂದಿನ ಒಂದು ಪಂಚಾಯತಿ ಕೂಡ ಯಾರೇ ಆಗಲಿ, ನಾವೇ ಬರ್ಬೋದು, ಇನ್ನೊಬ್ಬರೇ ಬರ್ಬೋದು, ಇನ್ನು ಈ ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಅವರೆಲ್ಲರಿಗೂ ಕೇಳ್ಕೊಂತ ನನ್ನ ಮಾತನ್ನು
ಕೆಂಪಿಸಿದ್ದನಹುಂಡಿ ಗ್ರಾಮ ಪಂಚಾಯತಿ ಪಿ ಡಿ ಒ. ನಮ್ಮ ಗ್ರಾಮ ಪಂಚಾಯತಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂಗೆ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿದೆ. ಗಾಂಧಿ ಗ್ರಾಮ ಪುರಸ್ಕಾರ ರಾಜ್ಯ ಸರ್ಕಾರವು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದಂಥ ಎಲ್ಲ ವಿಭಾಗಗಳಲ್ಲೂ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದಂಥ ಗ್ರಾಮ ಪಂಚಾಯತಿಗಳಿಗೆ ಪ್ರತಿ ವರ್ಷ ನೀಡ್ತಾ ಬಂದಿದೆ. ಈ ಸಲ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂಗೆ ನಮ್ಮ ತಾಲೂಕಿಗೆ, ನಂಜನಗೂಡು ತಾಲೂಕಿಗೆ ನಮ್ಮ ಪಂಚಾಯತಿಯು ಆಯ್ಕೆಯಾಗಿದೆ. ಇದರ ಸಹಾಯಧನವಾಗಿ ಸರ್ಕಾರದ ವತಿಯಿಂದ ಐದು ಲಕ್ಷ ರೂಪಾಯಿಗಳ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ. ಈ ಬಹುಮಾನದಲ್ಲಿ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಾವು ಅದನ್ನು ಖರ್ಚು ಮಾಡಿ ಮಾಡ್ತಾ ಇದ್ದೀವಿ. ಗಾಂಧಿ ಗ್ರಾಮ ಪುರಸ್ಕಾರ ಬರಲಿಕ್ಕೆ ಕಾರಣಕರ್ತರಾದಂಥ ಎಲ್ಲ ಇಲಾಖೆ ಅಧಿಕಾರಿಗಳು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಹಾಗೂ ಎಲ್ಲ ಗ್ರಾಮಸ್ಥರುಗಳು ಸಹಕರಿಸಿದ ಎಲ್ಲರಿಗೂ ಕೂಡ ಒಂದು ವಂದನೆಗಳನ್ನ ಹೇಳ್ತೀನಿ.
ಹಾಗೆ ಹಾಗೆ.
ಆಯ್ತಣ್ಣ.